ರೀಸನ್ ನಾನು ಹೇಳ್ತಾ ಇದ್ದೀನಿ ಕೇಳಿ, ವಿಭಿನ್ನವಾಗಿ ಬರೀರಿ. ಅದು ಯಾಕೆ ಪೇಪರ್ ತಗೊಳಲ್ಲ ನೋಡ್ತೀನಿ ನಾನು. ಈ ಟೆಂಡೆನ್ಸಿ ಹೋಗ್ಬೇಕು. ಈ ಟಿವಿಗಳವ್ರು ಏನು ಮಾಡ್ಬಿಡ್ತಾರೆ, ಎಲ್ಲ ಪಾಯಿಂಟ್ಸ್ ಹೊತ್ಬಿಡೋದು ಒಂದೇ ಒಬ್ಬ ಹೊಡಿತಾನೆ, ಆ 8 ಚಾನಲ್ ಬಿಡ್ತಾನೆ ಅವನು. ನಾನು ಯಾವನೊಬ್ಬ ಸೋಂಬೇರಿ ಇರ್ತಾನೆ, ಅವನೆಲ್ಲೂ ಹೋಗಲ್ಲ, ಆ ಪಾಯಿಂಟ್ಸ್ ತಗೊಂಡು ಅವ್ನು ಬರೆಯೋದು. ಅವನು ಬರೆದ್ಬಿಟ್ಟು ಏನು ಮಾಡ್ತಾನೆ, ಅವನು ಇನ್ನೊಂದು 4 ಪೇಪರ್ ಕಳಿಸ್ತಾನೆ. ಈ ಜರ್ನಲಿಸಮ್ ಹೋಗ್ಬೇಕು. ನೀವು ಪ್ರತಿ ಕಾರ್ಯಕ್ರಮಕ್ಕೂ ಹೋಗ್ಬೇಕು, ಎಲ್ಲರಿಗೂ ಪ್ರಶ್ನೆ ಕೇಳಬೇಕು. ಯಾವುದೇ ಕಾರಣಕ್ಕೂ ಈ ನೋಡಿ, ಈ ಸಾರಿ ಹಾಸನಾಂಬೆ ಚೆನ್ನಾಗಿ ನಡೆದಿದ್ದು ಕೃಷ್ಣ ಬೈರೇಗೌಡರಿಂದಲ್ಲ, ಹೇಳ್ತೀನಿ ಕೇಳಿ ನಿಮಗೆ. ಹೋದ್ ಸಾರಿ ನೀವು ಬರೆದವನ್ನ ಎಕ್ಸ್ಪೋಸ್ ಮಾಡ್ಬಿಟ್ರಲ್ಲ ಅವ್ಯವಸ್ಥೆ, ಅದು ಪತ್ರಕರ್ತರಿಗೆ ಆ ಕ್ರೆಡಿಟ್ ಸೇರ್ಬೇಕು. ನಾನು ಕೃಷ್ಣ ಬೈರೇಗೌಡರಿಗೆ ಹೇಳಿದೆ, ಹೋದ್ ಸಾರಿ ಎಷ್ಟು ತಪ್ಪಾಯ್ತು ಅಂತ ಗೊತ್ತಾಗಿದ್ದಕ್ಕಪ್ಪ ನೀನು ಹೋಗಿ ರೆಡಿ ಮಾಡಿದ್ದು, ನೀನು ಬಂದು ಒಂದ್ಸಾರಿ ದಸರಾ ರೆಡಿ ಮಾಡು ಅಂತಂದೆ ನಾನು. CMಗೆ ಹೇಳು ಅಂತಂದ್ರೆ ಹೇಳಿದೆ CMಗೆ, ಸರ್ ಸರ್ ಕೃಷ್ಣ ಬೈರೇಗೌಡರು ಕರ್ಕೊಂಬನ್ನಿ ಸರ್ ದಸರಾ ಮಾಡಲಿ ಅಂತ ಅಂದ್ಬಿಟ್ಟು. ಅಲ್ಲೂ ಅವ್ಯವಸ್ಥೆ. ಹಂಗಾಗಿ ನಾವು ಇಂಥವು ಕ್ರೆಡಿಟ್ ನಾವು ತೊಗೊಬೇಕು. ಎಲ್ಲ ಏನು ಹೇಳ್ತಾರೆ, ಕೃಷ್ಣ ಬೈರೇಗೌಡರು ಬಂದು ಹಂಗೆ ಮಾಡ್ಬಿಟ್ರು ಹಿಂಗೆ ಮಾಡ್ಬಿಟ್ರು. ಸರಳ ವ್ಯಕ್ತಿ, ಭಾಳ ಪ್ರಾಮಾಣಿಕ, ಒಳ್ಳೆ ಕೆಲಸಗಾರ, ಒಬ್ಬ ರೆವಿನ್ಯೂ ಮಿನಿಸ್ಟರ್ ಅಂತ ಏನಾದರೂ ಭಾಳ ವರ್ಷಗಳ ನಂತರ ಅನ್ಸ್ಕೊಂಡಿದ್ರೆ ಕೃಷ್ಣ ಬೈರೇಗೌಡರು 5 ವರ್ಷ ಇರ್ಬೇಕಂತ ನನ್ನ ಆಸೆ. ಯಾಕಂದ್ರೆ ಬಡವ್ರಿಗೆ ಪಾಪ ಪೋಡಿ ಗೀಡಿ ಎಲ್ಲ ಸುಮ್ಮನೆ ಆಯ್ತಾ ಇದ್ದಾವೆ, ನಮಗೆ ಗೊತ್ತಿರಲ್ಲ. ಪಿ ನಂಬರ್ ಚೇಂಜ್ ಆಗ್ಬಿಟ್ಟು ಹೊಸ ನಂಬರ್ ಬರ್ತೈತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಹೋದ ವರ್ಷ ನಡೆದಂಥ ಅವ್ಯವಸ್ಥೆ ಏನಿತ್ತು ಹಾಸನಾಂಬೆದು, ಅದನ್ನ ಟಿವಿಯವರು ಪತ್ರಿಕೆಗಳು ಎಲ್ಲ ಸೇರ್ಕೊಂಡು ಎಕ್ಸ್ಪೋಸ್ ಮಾಡಿ ಬಿಸಾಕ್ಬಿಟ್ರು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಸೇರ್ಕೊಂಡು. ಅದರ ವ್ಯವಸ್ಥೆ, ಆ ಕ್ರೆಡಿಟ್ ಏನಾದರೂ ಹೋಗಿದ್ರೆ ಅದು ಹಾಸನ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಮತ್ತು ಆ ಪತ್ರಕರ್ತರಿಗೆ ಹೋಗ್ಬೇಕಾಗಿತ್ತು. ಸ್ನೇಹಿತರೆ, ನಾನು ಮುಖ್ಯಮಂತ್ರಿಗಳು ಆಲ್ರೆಡಿ ಬಂದು ಮೈಸೂರಲ್ಲಿ ಲ್ಯಾಂಡ್ ಆಗವ್ರೆ, ನಾನು ಸ್ವಲ್ಪ ಕಡಿಮೆ ಮಾತಾಡ್ತೀನಿ.